ಮತ್ತು ಗಣೇಶ್ ಮಂದಿರ ವಾರ್ಡಲ್ಲಿ ಎಲ್ ಗೋವಿಂದರಾಜ್ ಅವರು ಮತ್ತು ಅವರ ಶ್ರೀಮತಿಯವರು, ಅವ್ರ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಸುಮಾರು ಹದಿಮೂರು ವರ್ಷದಿಂದ ಓಂ ಶಕ್ತಿ ದೇವರ ಪೂಜೆ ಮಾಡಿ ಸಾವಿರಾರು ಜನಕ್ಕೆ ಆ ಊಟ ಉಪಚಾರಗಳನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಇವತ್ತು ಹಮ್ಮಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಭಾಳ ಒಳ್ಳೆಯ ಕೆಲಸ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಭಾಗವಹಿಸಿ ಆ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ದೇವರ ಆಶೀರ್ವಾದನ ಪಡಲಿಕ್ಕೆ ಎಲ್ಲರೂ ಸಹ ಬಂದು ಸಹಕರಿಸಿದ್ದಾರೆ. ಎಲ್ಲರಿಗೂ ಭಗವಂತ ಓಂ ಶಕ್ತಿ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಓಂ ಶಕ್ತಿ ದೇವರಿಗೆ ಪೂಜೆ ಪುನಸ್ಕಾರ ಸಲ್ಲಿಸಿ ಮತ್ತು ಅಂಕಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಆ ದೇವಿಗೂ ಕೂಡ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಗೋವಿಂದರಾಜು ಅವ್ರ ಕುಟುಂಬದವರು ಮತ್ತು ಅವರೆಲ್ಲ ಸ್ನೇಹಿತರು, ಅವ್ರ ಬಂಧು ಬಳಗಕ್ಕೆಲ್ಲ ಭಗವಂತ ಆ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಇವತ್ತೇನು ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ದಿನ, ಕಡೆ ಅಮಾವಾಸ್ಯೆ, ಆಷಾಢದಲ್ಲಿ ಕಡೆ ಅಮಾವಾಸ್ಯೆ ದಿನ ಇವತ್ತು ಎಲ್ ಗೋವಿಂದರಾಜುರವರ ನೇತೃತ್ವದಲ್ಲಿ ಹಾಗೆ ನಮ್ಮ ಓಂ ಶಾಂತಿ ಅವರ ಕುಟುಂಬದ ನೇತೃತ್ವದಲ್ಲಿ ಇವತ್ತೇನು ಇವತ್ತು ಭೀಮನ ಅಮಾವಾಸ್ಯೆ ದಿನ ಒಂದು ಒಂದು ಪೂಜೆ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ತಾಯಿ ನೆನ್ಸ್ಕೊಂಡು ಇವರಿಗೆ ಹೆಚ್ಚಿನ ರೀತಿ ಶಕ್ತಿ, ಆರೋಗ್ಯ, ಆಯುಸ್ಸು ಈ ಭಾಗದ ಜನತೆಗೆ ಕೊಡ್ಲಿ ಅಂತ ಹದಿಮೂರು ವರ್ಷದಿಂದ ಈ ಸತತವಾಗಿ ಇವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವ್ರ ಜೊತೆ ಸಾವಿರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತೇನ್ ಜನ ಸೇರಿದರೆ ಒಂದು ತಾಯಿ ಆಶೀರ್ವಾದ ಪಡೀಲಿಕ್ಕೆ ಅಮಾವಾಸ್ಯೆ ದಿನ ಎಲ್ಲರೂ ಒಂದು ಪೂಜೆನ ಒಗ್ಗಟ್ಟಾಗಿ ಮಾಡೋದು ನೀವು ನೋಡ್ಬೋದು. ಬೆಂಗಳೂರು ಸಿಟಿಲಿ, ಅದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಗ್ಗಟ್ಟಾಗಿ ಸೇರಿ ಒಂದು ಕುಟುಂಬದ ರೀತಿ ಒಂದು ಪೂಜೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಬಹಳ ಸಂತೋಷದ ವಿಚಾರ. ನಮ್ಮನೆಗೆ ಮಾತ್ರ ಒಳ್ಳೇದಾಗಬೇಕು ಅನ್ನೋದಲ್ಲ, ಇಡೀ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಲ್ಲಿ ಗೋವಿಂದರಾಜು ಅವರು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಪೂಜೆನ ಒಳ್ಳೇದಾಗ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಹಾಗೂ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆ ತಾಯಿ ಕೃಪೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಭೀಮನ ಅಮಾವಾಸ್ಯೆ ದಿನ ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರಾದ ಗೋವಿಂದರಾಜು ಮತ್ತು ಅವ್ರ ಧರ್ಮಪತ್ನಿಯವ್ರ ಕುಟುಂಬದವರು ಇವತ್ತು ಓಂ ಶಕ್ತಿ ದೇವಸ್ಥಾನದಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ದಾರೆ. ಭಗವಂತ ಎಲ್ಲ ಒಳ್ಳೇದು ಮಾಡಿ ಇವತ್ತು ಒಳ್ಳೆ ದಿನಗಳು ಬಂದಿದೆ ಅವ್ರಿಗೆ. ಮುಂದಿನ ದಿನ ರಾಜಕೀಯ ಇವಾಗ ಶುಭವಾಗಲಿ ಮತ್ತು ಈ ಕ್ಷೇತ್ರದ ಜನತೆಗೆ ಒಳ್ಳೇದಾಗಲಿ, ಇಲ್ಲಿ ಭಾಗಿಯಾದಂಥ ಪ್ರತಿಯೊಬ್ಬ ಭಕ್ತಾದಿಗಳು ಒಳ್ಳೇದಾಗಲಿ, ಆ ಭಗವಂತ ಒಳ್ಳೇದು ಮಾಡಲಿ, ಅವ್ರವ್ರ ಕುಟುಂಬಕ್ಕೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತ ಪ್ರಾರ್ಥಿಸ್ತೀನಮ್ಮ.
ಈ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಗೋವಿಂದರಾಜು ಮತ್ತು ಅವ್ರ ಕುಟುಂಬದವರು ಈ ಓಂ ಶಕ್ತಿ ತಾಯಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಈ ಓಂ ಶಕ್ತಿ ಇದು ಇವತ್ತು ಭೀಮನ ಅಮಾವಾಸ್ಯೆ ಪ್ರತಿ ವರ್ಷವೂ ಮಾಡ್ತಾಯಿದ್ರು ಗೋವಿಂದರಾಜ್ ಅವರು. ಈ ಸರಿ ಅತಿ ಅದ್ಧೂರಿಯಿಂದ ಮಾಡಿದ್ದಾರೆ. ಅದರಿಂದ ಕೋಟೆ ವಿಮುಕ್ತಿ ಮಾಡಿದೆ. ಆ ತಾಯಿ ಓಂ ಶಕ್ತಿಯಿಂದ ಇನ್ನೂ ಒಳ್ಳೆಯದಾಗಲಿ, ಅವ್ರ ಕ್ಷೇತ್ರದಲ್ಲಿ ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ ನಮ್ಮ ಅಂದ್ಬಿಟ್ಟು ಈ ಓಂ ಶಕ್ತಿ ಪೂಜೆನ ಮಾಡಿದ್ದಾರೆ. ಒಳ್ಳೆಯದಾಗಲಿ.
ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.
ಈ ಒಂದು ಕ್ಷೇತ್ರದಲ್ಲಿ ಗಣೇಶ್ ಮಂದಿರ ಮಾಜಿ ಕಾರ್ಪೊರೇಟರ್ ಆದಂತಹ ನಮ್ಮ ಗೋ ಎಲ್ ಗೋವಿಂದರಾಜರವರು ಎಲ್ ಗೋವಿಂದರಾಜರವರು ಪ್ರಖ್ಯಾತಿ ಪಡೆದಿರೋದೇ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲ ಮಹಿಳೆಯರನ್ನ ಮೊದಲಿಂದ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದನೇ ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಪೂಜೆ ಪುನಸ್ಕಾರಗಳನ್ನ ಅರೇಂಜ್ ಮಾಡಿ ಎಲ್ಲರಿಗೂ ದೇಶಕ್ಕೆ ಮತ್ತೆ ನಮ್ಮ ಕ್ಷೇತ್ರಕ್ಕೆ ಗಣೇಶ್ ಮಂದಿರ ವಾರ್ಡ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಪೂಜೆನ ಇಲ್ಲಿ ಪ್ರತಿ ವರ್ಷ, ಪ್ರತಿ ತಿಂಗಳು, ಪ್ರತಿ ದಿವಸನೂ ನಡೆಸ್ತಾ ಇದ್ದಾರೆ.
శక్తి దేవస్థానం ఈడ మాకు మాలలు వేసుకొనేకి అనుగురం చేసిచ్చా గోవిందరాజు అన్నోళ్ళు. ఈడ మేము మాత్రం ఏమి వేసలే, ఈ ఏరియా ఉండే వాళ్ళు మాత్రం ఏమి లేదు, గణేష్ మందిర వాళ్ళు ఏమి లేదు. అందరూ వచ్చి ఇక్కడ అమ్మవారిని దర్శనం చేసుకొని ఓం శక్తి సీజన్లో ఓం శక్తి మాలలు వేసుకొని పోయేకి మాకు అన్ని అనుకూలము చేసి ఇచ్చిండారు గో గోవిందరాజు అన్నోళ్ళు. అందరూ ఇక్కడ వచ్చి అమ్మని ఆశీర్వాదం చేసుకొని మొక్కింది కోరింది కోరినట్లు అవుతా ఉంది అమ్మ. కొంచెం మనసు కష్టంగా ఉంది, ఒక చిన్నగా మాకు ఏసీ ఎండ అంటే ఆమెకి అన్నవారు వచ్చి గుడినే కట్టించేసిరి. బాగా ఇక్కడ వచ్చి పూజలు జరుగుతుంది.
ಮತ್ತು ಭೀಮ್ ಅಮಾವಾಸ್ಯೆ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷನೂ ಇದು ಹದಿಮೂರನೇ ವರ್ಷ ಹದಿಮೂರನೇ ವರ್ಷ ಇದು ವಿಜೃಂಭಣೆಯಾಗಿ ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಒಂದು ಚಿಕ್ಕ ಇದರಲ್ಲಿ ಇಟ್ಕೊಂಡು ಕಲ್ಲಾಗಿ ಇದ್ರಾಗಿ ಇಟ್ಕೊಂಡಿತ್ತು. ಆಮೇಲೆ ನಾವು ಇದು ಮಾತಾಡಿಕೊಂಡು ಎಲ್ಲ ಇದು ಮಾಡಿ ಇಲ್ಲಿ ಈ ದೇವ್ರಿಗೆ ಇಲ್ಲಿ ಭಕ್ತಾದಿಗಳು ಎಲ್ಲ ಸುಮಾರು ಜನ ಇದ್ದಾರೆ ಅಂತೇಳಿ ಅವತ್ತೊಂದು ದಿವಸ ದೇವಸ್ಥಾನ ಇದನ್ನು ಕಟ್ಸ್ಕೊಟ್ಟೆ. ಕಟ್ಸ್ಕೊಟ್ಟಾದ್ಮೇಲೆ ಪ್ರತಿ ವರ್ಷನೂ ಒಂದು ಸು ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಬಸ್ಸುಗಳು ಎರಡು ತಿಂಗಳು ಸತತವಾಗಿ ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸೋ ಅಂಥ ವ್ಯವಸ್ಥೆ ಕಳಿಸಿ ದೇವಸ್ಥಾನಕ್ಕೆ ಕಳಿಸಿ ಆಮೇಲೆ ಅಲ್ಲಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಇದು ಮಾಡ್ತಾ ಇದ್ದೆ. ಐದು ವರ್ಷಗಳ ಕಳ ಕಳಿಸಿ ಆದಮೇಲೆ ಅಲ್ಲಿಂದ ಬಂದು ಈ ದೇವಸ್ಥಾನವನ್ನು ಕಟ್ಟಿ ಎಲ್ಲ ಮಾಡಿಸಿದ್ ಮಾಡಿದ್ವಿ. ಆ ಅನ್ನದಾನ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಎಲ್ಲನೂ ನಡೀತಾ ಇರ್ತದೆ ಇದಾಗಿದೆ.